ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel. So ಇವತ್ತಿನ ವ್ಲಾಗಲ್ಲಿ ಡೈಲಿ ವ್ಲಾಗು ಮಾಡ್ತಿದ್ದೀನಿ. ಸ್ವಲ್ಪ ರೆಸಿಪೀಸ್ ತೋರಿಸ್ತಿದ್ದೀನಿ. ಪಿಕ್ಕಲ್ ಹೆಂಗೆ ಹಾಕೋದು ಅಂಥೇಳಿ ತೋರಿಸ್ತಿದ್ದೀನಿ. ಉಪ್ಪಿನಕಾಯಿ, ಹೇರಳೆಕಾಯಿ ಉಪ್ಪಿನಕಾಯಿನ. ಸೊ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೇನೂ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ. ನಾನಿಲ್ಲಿ ರವೆ ಹುಡುಕ್ತಾ ಇದ್ದೀನಿ. ನಮ್ಮಮ್ಮ ಇಲ್ವಲ್ಲ, ಅಲ್ಲಿ ಗೃಹ ಪ್ರವೇಶಕ್ಕೆ ಹೋಗಿದ್ದಾರೆ. ಸೊ ರವೆ ಹುಡುಕ್ತಾ ಇದ್ದೀನಿ. ಈ ಸ್ಟೀಲ್ ಬಾಕ್ಸ್ ಆದರೆ ಇದೇ ಪ್ರಾಬ್ಲಮ್ಮು, ಎಲ್ಲ ಬಾಕ್ಸ್ಗಳನ್ನೂ ತೆಗೆದು ನೋಡಬೇಕಾಗತ್ತೆ. ಒಳಗಡೆ ಏನು ಮಾಡಿದ್ದಾರೆ, ಗ್ಲಾಸ್ ಬಾಟಲ್ಸು ಮತ್ತು ಪ್ಲಾಸ್ಟಿಕ್ ಬಾಟಲ್ಸ್ ಎಲ್ಲ ಇಟ್ಕೊಂಡಿದ್ದಾರೆ. ಈ ರೂಮಲ್ಲಿ ಬಂದು ಪೂಜೆ ರೂಮಲ್ಲಿ ಸ್ಲ್ಯಾಬೆಲ್ಲ ಇತ್ತು ಅಂತೇಳಿ ಫಸ್ಟ್ ಇಲ್ಲಿ ಕಿಚನ್ ಇತ್ತು. ಇಲ್ಲಿ ಏನು ಮಾಡಿದ್ದಾರೆ, ಬಾಕ್ಸ್ಗಳು, ಸ್ಟೀಲ್ ಬಾಕ್ಸ್ಗಳನ್ನ ಹಾಕಿಟ್ಕೊಂಡಿದ್ದಾರೆ. ಅಲ್ಲಿರಲಿಲ್ಲ, ಇಲ್ಲಿ ಹುಡ್ಕೋಣ ಅಂತ ಬಂದಿದ್ದೀನಿ, ಸಿಗ್ತಾನೇ ಇಲ್ಲ. ಏನೇ ಆದರೂ ಅವ್ರವ್ರ ಮನೆಯೇ ಅವ್ರಿಗೆ ಕಂಫರ್ಟಬಲ್ ಅಲ್ಲ. ಎಲ್ಲೆಲ್ಲಿ ಇಟ್ಟಿರ್ತೀವಿ, ಅವ್ರು ನಮ್ಮ ಮನೆಗೆ ಬಂದರೆ ಅವ್ರಿಗೆ ಕಂಫರ್ಟಬಲ್ ಇರಲ್ಲ, ನಾವು ಎಲ್ಲಿಗೆ ಬಂದರೆ ಕಂಫರ್ಟಬಲ್ ಇರಲ್ಲ. ಮುಂಚೆ ಒಂದು ಕಡೆ ಸೆಟ್ ಮಾಡಿಕೊಟ್ಟು ಹೋದಾಗ ಗೊತ್ತಿತ್ತು, ಇವಾಗೆಲ್ಲ ಚೇಂಜ್ ಮಾಡ್ಕೊಂಬಿಟ್ಟಿದ್ದಾರೆ. ಸೊ ಹಾಗಾಗಿ ಹುಡುಕ್ತಾ ಇದ್ದೀನಿ, ಹುಡುಕ್ತಾ ಇದ್ದೀನಿ, ಏನೂ ಸಿಗ್ತಾನೇ ಇಲ್ಲ. ಬೆಳಗ್ಗೆ ಆಲ್ರೆಡಿ 9:30 ಆಗೋಗ್ಬಿಟ್ಟಿದೆ, ಎದ್ದಿದ್ದು ಲೇಟಾಗಿತ್ತು. ಇನ್ನು ಅವಳನ್ನು ನೋಡಿಕೊಂಡು ಅವಳು ಮಲ್ಕೊಂಬಿಟ್ಟಿದ್ದಾಳೆ. ಇವಾಗ ಸ್ವಲ್ಪ ಮಲಗಿದಾಗಲೇ ಎಲ್ಲ ಮಾಡ್ಕೊಬೇಕಲ್ವ, ಸರಿ ಅಂತೇಳ್ಬಿಟ್ಟು ಎಲ್ಲ ಹುಡುಕ್ತಾ ಇದ್ದೀನಿ, ಸಿಗ್ತಾನೇ ಇಲ್ಲ ರವೆನ. ಅಂತೂ ಫೈನಲಿ ಒಂದು ಸ್ವಲ್ಪ ಸಿಕ್ತು, ಒಂದು ಲಾಸ್ಟ್ ಡಬ್ಬಿಯಲ್ಲಿತ್ತು. ಸ್ವಲ್ಪ ಇದು ಮಾಡಿಟ್ಟಿದ್ರಲ್ಲ, ಗೊತ್ತಾಗಿಲ್ಲ. ನಾನು ಅದಕ್ಕೆ ಸ್ಟೀಲ್ ಬಾಕ್ಸ್ನ ಜಾಸ್ತಿ ಯೂಸ್ ಮಾಡೋದೇ ಇಲ್ಲ ಹೇಳ್ಬೇಕಂದ್ರೆ. ಗ್ಲಾಸ್ ಬಾಟಲ್ಸೇ ಯೂಸ್ ಮಾಡೋದು ಇಲ್ಲ. ಇವಾಗಂತೂ ಫ್ಯಾಷನ್ ಇದ್ರ ಥರ ಎಲ್ಲ ನ್ಯೂ ಆಗಿ ಬಂದಿದ್ದಾವಲ್ಲ, ಸೊ ಹಾಗಾಗಿ ಅದನ್ನು ಯೂಸ್ ಮಾಡ್ತೀನಿ. ನೋಡಿ, ಕಿಚನಲ್ಲಿ ಇಲ್ಲಿ ಸಿಲ್ವರ್ ಪಾತ್ರೆಗಳು, ಅಂದರೆ ಅಲ್ಯೂಮಿನಿಯಂ ಪಾತ್ರೆಗಳು ಮತ್ತು ಈ ಥರ ಗ್ಲಾಸ್ ಬಾಟಲ್ಸ್ ಎಲ್ಲ ಇಟ್ಕೊಂಡಿದ್ದಾರೆ. ಇಲ್ಲಿ ಈಸಿಯಾಗಿ ಸಿಕ್ಬಿಡುತ್ತೆ. ಸೊ ಉಪ್ಪಿಟ್ಟು ಮಾಡೋಣ ಅಂತೇಳಿ ರವೆ ಎಲ್ಲ ಹುರ್ಕೋತಾ ಇದ್ದೀನಿ. ರವೆನ ಹುರ್ಕೊಂಡು ನಾರ್ಮಲಾಗಿ ಆಯಿಲ್ ಹಾಕೋತೀನಿ. ನಾನು ಯೂಶ್ವಲಿ ಉಪ್ಮಾ ತಿನ್ನಲ್ಲ, ಈ ಬನ್ಸಿ ರವೆದಾದರೆ ತಿಂತೀನಿ. ಬಿಳಿ ರವೆದಾದರೆ ಏನಾಗುತ್ತೆ, ಒಂಥರ ಅಂಟ್ಕೊಂಡಂಗೆ ಅಂಟ್ಕೊಂಡಂಗೆ ಆಗುತ್ತೆ, ನನಗೆ ಇಷ್ಟನೇ ಆಗೋಲ್ಲ. ಬನ್ಸಿ ರವೆ ಆದರೆ ತಿಂತೀನಿ. ಇದು ಬನ್ಸಿ ರವೆನೇ ಇತ್ತು. ಸೊ ಕರ್ಬೇವಿನ ಸೊಪ್ಪು ಮನೆ ಹಿಂದೆನೇ ಇದ್ರೂ ಆದ್ರೂ ಅದು 2-3 ದಿನಕ್ಕೆ ತೊಗೊಂಬಂದು ಡ್ರೈ ಮಾಡಿ ಇಟ್ಕೊಂಡ್ಬಿಟ್ಟಿರ್ತಾರೆ. ಸೊ ನಾರ್ಮಲಿ ಎಲ್ಲ ಉಪ್ಮಾ ಮಾಡೋ ಥರನೇ ನಾನು ಮಾಡ್ತೀನಿ, ಆನಿಯನ್ ಎಲ್ಲ ಹಾಕಿ. ಬಟ್ ಒಬ್ಬೊಬ್ಬರು ಟೊಮೆಟೊ ಹಾಕ್ತಾರೆ, ನನಗೆ ಟೊಮೆಟೊ ಹಾಕಿದ್ರೆ ಉಪ್ಮಾ ಇಷ್ಟನೇ ಆಗಲ್ಲ, ಉಪ್ಪಿಟ್ಟು. ಸೊ ಇದೆಲ್ಲ ಕುದ್ದಾದಮೇಲೆ ಅಂದರೆ ಸ್ವಲ್ಪ ಕ್ಯಾರೆಟ್ನ ಹಾಕ್ಕೊಂಡೆ. ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ತುಂಬ ತಿನ್ನಬೇಕಲ್ವ, ಹಾಗಾಗಿ ಮಿಕ್ಸ್ ಈ ಥರ ಎಲ್ಲ ಮಾಡ್ಕೊಂಡು ತಿಂದರೆ ನಮಗೂ ಕೂಡ ಒಳ್ಳೆಯದು, ಮಿಲ್ಕ್ ಸಪ್ಲೈಗೂ ಕೂಡ ಈಸಿ ಆಗುತ್ತೆ ಫೀಡಿಂಗ್ ಮದರ್ಸ್ಗೆ. ಸೊ ಕ್ಯಾರೆಟೆಲ್ಲ ತುರಿದು ಹಾಕ್ಕೊಂಡು ಅದು ಸ್ವಲ್ಪ ಬಾಯ್ಲ್ ಆದಮೇಲೆ ರವೆನ ಹಾಕಿದ್ದು ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ.
ಕಟ್ ಮಾಡಿ ಎಲ್ಲ ಹಾಕ್ಕೋಬೋದು, ಬಟ್ ನನಗೆ ಕಟ್ ಮಾಡಿ ಅದು ಕುಕ್ ಆಗೋವರೆಗೂ ಟೈಮ್ ಸಾಕಾಗಲ್ಲ ಅಂಥೇಳಿ ಈ ಥರ ಮಾಡ್ಕೊಂಡಿದ್ದೀನಿ. ಉಪ್ಮಾ ಕೂಡ ರೆಡಿ ಆಯಿತು. ಬೀನ್ಸು ಮತ್ತು ಆಲೂಗಡ್ಡೆ ಕ್ಯಾರೆಟ್ನ ಕಟ್ ಮಾಡಿ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನನಗೆ ಟೈಮಿನ ಇದ್ದಿದ್ದರಿಂದ ಮಾಡೋಕ್ಕಾಗಿಲ್ಲ. ಸೊ ಇವಳು ಆಟ ಆಡ್ತಿದ್ದಾಳೆ ಇಲ್ಲಿ, ಆಟ ಆಡ್ಕೊಂಡು ನಾನು ಈ ಕಡೆ ತಿಂತಾಯಿದ್ದೀನಿ. ಮತ್ತು ಎದ್ಬಿಟ್ಲು ಅಷ್ಟರೊಳಗೆ. ಸೊ ತಣ್ಣೀರನ್ನ ಮುಟ್ಟೋಕ್ಕಾಗಲ್ಲ ಅಂತೇಳಿ ನಾನು ಇನ್ನೂ ತಣ್ಣೀರನ್ನ ಮುಟ್ಟಿಲ್ಲ. ಮನೇಲೂ ಅಷ್ಟೇ, ಎಲ್ಲೋ ಒಂದು ಸ್ವಲ್ಪ ಸ್ವಲ್ಪ ಇದು ಮಾಡಿದ್ದೀನಿ. ಕಂಟಿನ್ಯೂಸ್ ಆಗಿ ಪಾತ್ರೆ ತೊಳೆಯೋದು ಆ ಥರ ಎಲ್ಲ ಮಾಡಿಲ್ಲ. ಮನೇಲಿ ಡೈಲಿ ಅಪ್ಪ ಬೆಂಕಿ ಹಾಕ್ತಿದ್ರು ಒಲೆಗೆ. ನಾವು ಬತ್ಲು ಮನೆ ಅಂತ ಹೇಳ್ತೀವಿ, ಬತ್ಲು ಮನೆ ಒಲೆ ಅಂತೇಳಿ. ಅಡುಗೆ ಮನೆಗೂ ಇತ್ತು ನಮಗೆ, ಇವಾಗ ಗ್ಯಾಸ್ ಎಲ್ಲ ಹಾಕಿ ಇದಾಗಿದೆ. ಸೊ ಎಲ್ಲ ಎತ್ತಿಟ್ಟು ಹೋಗಿದ್ರು, ಬೇಡ ಹಚ್ಚಬೇಡ ಅಂತ ಹೇಳಿದರು. ಬಟ್ ನನಗೆ ಈ ಚಳಿ ತಣ್ಣೀರು ಮುಟ್ಟೋಕ್ಕಾಗ್ತಿರ್ಲಿಲ್ಲ ಅಂಥೇಳಿ ನಾನೇ ಬೆಂಕಿ ಹಚ್ಚೋಕೆ ಬಂದಿದ್ದೀನಿ. ಬೆಂಕಿ ಹಚ್ಚೋಕ್ಕೆ ಅಂದರೆ ಮೀನ್ಸ್ ಒಲೆಗೆ ಬೆಂಕಿ ಹಚ್ಚೋಕ್ಕೆ, ಬೇರೆ ಎಲ್ಲ ಬೆಂಕಿ ಹಚ್ಚೋಕ್ಕಲ್ಲ. ಸೊ ಬೆಂಕಿ ಕಚ್ಚೋಕ್ಕೆ ಅಂತೀವಿ, ಹಚ್ಚೋಕ್ಕೆ ಅಂತೀವಿ, ಎರಡೂ ಕೂಡ ಹೇಳ್ತೀವಿ. ಸೊ ಈಸಿಯಾಗಿ ನಮ್ಮಪ್ಪ ಹಚ್ಚುವಾಗ ಸೀಮೆಎಣ್ಣೆಯಿಂದ ಹಚ್ತಾರೆ. ನನಗೆ ಸೀಮೆಎಣ್ಣೆಲ್ಲೂ ಸಿಗಲಿಲ್ಲ, ಹುಡುಕ್ದೆ. ಆಮೇಲೆ ಇದಿರುತ್ತಲ್ವ ತೆಂಗಿನದು ನಾರು, ತೆಂಗಿನ ಗಿಡದ್ದು ಗರಿ, ಅದರಿಂದ ಹಚ್ತಾ ಇದ್ದೀನಿ. ಅದು ಈಸಿಯಾಗಿ ಬೇಗ ಹತ್ಕೊಬಿಡುತ್ತೆ ಅಂಥೇಳಿ, ಹೋಪ್ಫುಲಿ ಬಿಸಿನೀರು ಯೂಸ್ ಮಾಡೋಕ್ಕಾಗತ್ತೆ ಅಂಥೇಳಿ. ಕತ್ತಿದ್ರೆ ಓಕೆ, ಕತ್ತಿಲ್ಲ ಅಂದರೆ ಬೆಂಕಿ ಆನ್ ಆಗಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ತಣ್ಣೀರಲ್ಲೇ ಯೂಸ್ ಮಾಡಬೇಕು. ಅವ್ರು ಬಂದಮೇಲೆ ಮತ್ತೆ ಈವ್ನಿಂಗ್ ಹಾಕ್ಬಿಡ್ತಾರೆ. ಈವ್ನಿಂಗ್ ಎಷ್ಟೊತ್ತಾಗುತ್ತೆ ಅನ್ನೋದೇ ಗೊತ್ತಿಲ್ಲ ಅವ್ರು ಬರೋದು. ಫೈನಲಿ ಸ್ವಲ್ಪ ಬೆಂಕಿ ಹಚ್ಕೊಂಡ್ಬಿಟ್ಟಿದೆ. ಈಗ ಸ್ವಲ್ಪ ಸೌದೆಗಳನ್ನ ಹಾಕ್ಬಿಟ್ರೆ ಇನ್ನೂ ಚೆನ್ನಾಗಿ ಕತ್ಕೊಂಡು ನೀರು ಸಂಜೆವರೆಗೂ ಬಿಸಿ ಇರುತ್ತೆ, ಸ್ನಾನ ಮಾಡೋಕ್ಕಾಗಲಿ ಆ ಥರದ್ದೆಲ್ಲ. ಅವಳಿಗಂತೂ ನನಗೆ ಸ್ನಾನ ಮಾಡ್ಸೋಕ್ಕೆ ಬರಲ್ಲ. ಸೊ ಯಾರಾದರೂ ಬಂದರೆ ಮಾಡಿಸ್ಕೊಡ್ತೀನಿ, ಇಲ್ಲ ಅಂದರೆ ನಾನು ಮಾಡಿಕೊಂಡು ಅವಳಿಗೆ ಹಂಗೆ ಬಾಡಿ ಬಾತ್ ಮಾಡಿಸಿರ್ತೀನಿ.
ಜೋಕಾಲಿ ಜೀಸುವಿನ ಜೊತೆಯಲ್ಲಿ, ಜೋಲಾಲಿ ಜೋಕಾಲಿ ಜೀಸುವಿನ ಜೊತೆಯಲ್ಲಿ. <laughs> Smile please, smile please. ನೋಡ ನೋಡ ನೋಡ, ಎಂತ ಚಂದ ಸ್ಮೈಲ್. ಮುಖಂದನ್ನಿ ಮುಖಂದಮ್ಮ. ಜೋಲಾಲಿ ಜೋಕಾಲಿ ಲಾಲಿ ಜೋಕಾಲಿ. ಹಂಗೆ ಹೇಳೋದು ಚಿನಿ, ಜೋಲಾಲಿ ಜೋಕಾಲಿ. ನೀವು ಹೇಳ್ತೀರಾ? ಜೋಲಾಲಿ ಜೋಕಾಲಿ.
ನಮ್ಮ ತೋಟದಲ್ಲಿ ಹೇರಳಿಕಾಯಿ ಬಿಟ್ಟಿತ್ತು. ಸೊ ಹೇರಳಿಕಾಯಿ ಉಪ್ಪಿನಕಾಯಿ ಹಾಕೋಕ್ಕೆ ಅಂತೇಳಿ ಕಿತ್ಕೊಂಬಂದು ಇಟ್ಟಿದ್ದಾರೆ ಅಪ್ಪ.
ಸೊ ಚೆನ್ನಾಗಿರುತ್ತೆ ಹೇರಳೆಕಾಯಿ ಉಪ್ಪಿನಕಾಯಿ. ಬಾಣಂತನದಲ್ಲಿ ಕೊಡ್ತಾರೆ, ಬಟ್ ಅದು ಹುಳಿರುತ್ತೆ, ತಿನ್ನಬಾರ್ದು ಅಂತಾರೆ. ಆದ್ರೂ ಅದೇನೋ ಗೊತ್ತಿಲ್ಲ, ನಮ್ಮ ಕಡೆ ಬಾಣಂತನದ ಟೈಮಲ್ಲಿ ಈ ಹೇರಳೆಕಾಯಿನ ಉಪ್ಪಿನಕಾಯಿನ ಕಂಪಲ್ಸರಿಯಾಗಿ ಕೊಟ್ಟೇ ಕೊಡ್ತಾರೆ. ಏನಕ್ಕೆ ಅಂತ ಕೇಳಿದ್ರೆ ಅವ್ರಿಗೆ ಗೊತ್ತಿಲ್ಲ. ಸೊ ಅದಕ್ಕೇನಿಲ್ಲ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ ಹಾಕಬೇಕಾಗತ್ತೆ. ಸೊ ಬೆಳ್ಳುಳ್ಳಿ ಮತ್ತು ಜೀರಿಗೆನ ನೀವು ಎಷ್ಟು ಹಾಕ್ತೀರಾ ಅಷ್ಟು ಚೆನ್ನಾಗಿ ಸ್ಮೆಲ್ ಬರುತ್ತೆ. ಬಟ್ ತುಂಬ ಅತಿ ಆದರೆ ಅದೇ ಒಂಥರ ಅಂತ ಅನಿಸ್ಬಿಡುತ್ತೆ. ಸ್ವಲ್ಪ ಜಾಸ್ತಿ ಹಾಕಿದಷ್ಟು ಒಳ್ಳೆಯದು. ನಾವಿವತ್ತು ಎರಡೇ ಉಪ್ಪಿನಕಾಯಿ ಹಾಕ್ತಿರೋದು, 2-3 ಹಾಕ್ತಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ. ಫಸ್ಟ್ ಏನು ಮಾಡಬೇಕಂದ್ರೆ ಈ ಥರ ಚಿಕ್ಕದಾಗಿ ಹೆಚ್ಕೊಬೇಕಾಗತ್ತೆ ಹೇರಳೆಕಾಯಿನ. ಹೆಚ್ಕೊಂಡು ಏನು ಮಾಡಬೇಕಂದ್ರೆ ಇದನ್ನು ಬಿಸಿ ನೀರಲ್ಲಿ ಒಂದು ಸತಿ ಅಂದರೆ ನೀರನ್ನ ಕುದಿಸ್ಕೊಂಡು ಎತ್ತಿ ಇಟ್ಕೊಬೇಕಾಗತ್ತೆ. ಹಿಂಡ್ಬಿಟ್ಟು ಸ್ಕ್ವೀಸ್ ಮಾಡಿ ಇಟ್ಕೋಬೇಕಾಗತ್ತೆ, ಏಕೆಂದರೆ ಕಹಿ ಎಲ್ಲ ಹೋಗುತ್ತೆ. ಅದರಿಂದ ಅದು ಸ್ವಲ್ಪ ಒಗ್ಗೊಗ್ರು ಜಾಸ್ತಿ ಇರುತ್ತಲ್ವ, ಸೊ ಹಾಗಾಗಿ ಅದಾದಮೇಲೆ ಬೆಳ್ಳುಳ್ಳಿ, ಜೀರಿಗೆ, ಖಾರದ ಪುಡಿ, ಉಪ್ಪು ಎಲ್ಲ ಕ್ಲೀನಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಗ್ರೈಂಡ್ ಮಾಡ್ಕೊಂಡಾಗ ನೀವು ಚಿಲ್ಲಿನೂ ಡೈರೆಕ್ಟ್ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ಈ ಥರ ಖಾರದ ಪುಡಿ ಕೂಡ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಮಸಾಲ ರುಬ್ಬ ಆಯಿತು. ರುಬ್ಬಾದಮೇಲೆ ಅದಕ್ಕೆ ಮಿಕ್ಸ್ ಮಾಡಬೇಕು. ಸೊ ನಾನು ಕೈ ಏನಾದರೂ ಮಾಡಿದ್ರೆ ಖಾರ ಆಗುತ್ತೆ ಮಗುಗೆ ಅಂತೇಳ್ಬಿಟ್ಟು ಸ್ಪೂನಲ್ಲಿ ಮಾಡ್ತಿದ್ದೀನಿ. ಸೊ ಅದಾದಮೇಲೆ ನಾನು ಸ್ವಲ್ಪ ವೀಡಿಯೋಗಷ್ಟೇ ನಾನು ಮಾಡಿದ್ದು. ಅದಾದಮೇಲೆ ಅಮ್ಮ ಮಿಕ್ಸ್ ಮಾಡಿಟ್ರು. ಸೊ ನಾನು ಸ್ಪೂನಲ್ಲಿ ಈ ಥರ ಮಾಡ್ತಾಯಿದ್ದೀನಿ. ಕೈಯಲ್ಲಿ ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಬಟ್ ಮಗು ಇರೋದ್ರಿಂದ ಕೈ ಉರಿಯುತ್ತಲ್ಲ, ಸೊ ಹಾಗಾಗಿ ನಾನು ಮಾಡ್ತಾಯಿಲ್ಲ. ಅದಾದಮೇಲೆ ಅಮ್ಮ ಮಾಡಿದ್ರು. ತುಂಬ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ನೀವು ಯಾರಾದರೂ ತಿಂದಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದನ್ನು ಹೇರಳೆಕಾಯಿ ಅಂತಲೂ ಕೂಡ ಹೇಳ್ತಾರೆ ಆ್ಯಂಡ್ ಕಂಚಿಕಾಯಿ ಅಂತಲೂ ಕೂಡ ಹೇಳ್ತಾರೆ. ನಾನು ಕಂಚಿಕಾಯಿ ಎಲ್ಲಿ ಅಂತ ಗೊತ್ತಾಗಿದೆ ಅಂದರೆ ನಮ್ಮ ಭಾವನೂರ ಕಡೆ ಕಂಚಿಕಾಯಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅವರಂತೂ ಚಟ್ನಿ, ಗೊಜ್ಜು, ಸಾಂಬಾರು ಎಲ್ಲ ಮಾಡ್ತಾರೆ ಇದರಲ್ಲಿ. ಸೊ ಕಲರ್ಫುಲ್ ಅಂತೂ ಯಮ್ಮಿ ಆಗಿದೆ, ಹಂಗೆ ತಿನ್ನಬೇಕು ಅಂತ ಅನಿಸುತ್ತೆ. ಬಟ್ ಒಂದಿನ ಬಿಟ್ಟು ತಿಂದರೆ ಇದನ್ನು ತುಂಬ ಒಳ್ಳೆಯದು. ಆವತ್ತಿನ ದಿನ ಅಂತೂ ಇದು ತಿನ್ನೋಕ್ಕಾಗಲ್ಲ, ಕಂದ್ರಿರುತ್ತೆ, ಅಂದರೆ ಒಗ್ರು ಒಗ್ರು ಇರುತ್ತಲ್ವ, ಸೊ ಹಾಗಾಗಿ. ಸೊ ನಾನು ಅದಾದಮೇಲೆ ತರಕಾರಿ ಸಾಂಬಾರು ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪಿನಕಾಯಿ ಕೂಡ ಹಾಕ್ಕೊಂಡು ತಿಂತಾಯಿದ್ದೀನಿ. ಚೆನ್ನಾಗಿರುತ್ತೆ. ಒಂದು 2 ಡೇಸ್ ಆಗಿತ್ತು ಅವ್ರು ಮಾಡಿಟ್ಟು. ನಾನು ವೀಡಿಯೋನ 2 ಡೇಸ್ ಆದಮೇಲೆ ಇದು ಮಾಡ್ತಾಯಿದ್ದೀನಿ. ಸೊ ತುಂಬ ಅಂದರೆ ಸ್ಟಾರ್ಟಿಂಗ್ ಒಂದು 2 ಡೇಸು ಮತ್ತು ಒಂದು 5 ಡೇಸ್ ಒಳಗೆ ತಿನ್ಕೊಂಬಿಡ್ಬೇಕು. ಮೆತ್ತಗಾದ್ಮೇಲೆ ಅದು ತಿನ್ನೋಕೆ ಚೆನ್ನಾಗಿರಲ್ಲ. ನೀವೇನಾದರೂ ಇದ್ರ ಉಪ್ಪಿನಕಾಯಿ ಹಾಕಿದರೆ ನನಗೆ ಕಾಮೆಂಟ್ ಮಾಡಿ ಹಾಕಿದ್ದೀವಿ ಅಂತೇಳಿ, ಇದಕ್ಕೆ ಏನು ಹೇಳ್ತಾರೆ ಅನ್ನೋದನ್ನು. ಸೊ ಸಾಯಂಕಾಲ ಆಯಿತು. ಸಾಯಂಕಾಲ ಆದಮೇಲೆ ಸ್ವಲ್ಪ ಹೂವೆಲ್ಲ ಇತ್ತು, ಅವಳು ಮಲಗಿದ್ಲು. ಮಲಗಿದ್ಮೇಲೆ ಕನಕಾಂಬ್ರ ಮತ್ತು ಕಾಕಡ ಅಂತ ಇದನ್ನು ಹೇಳ್ತಾರೆ, ನಮ್ಮ ಕಡೆ ಎಲ್ಲ ಮಲ್ಲಿಗೆ ಅಂತಲೇ ಕರೀತಾರೆ. ಸೊ ಕಿತ್ಕೊಂಬಂದು ಇಟ್ಟಿದ್ದೆ. ಸೊ ಕಟ್ಟೋಣ ಅಂತೇಳಿ ಕೂತ್ಕೊಂಡಿದ್ದೀನಿ ಇವಾಗ. ನಾಳೆ ಫ್ರೈಡೇ ಇರೋದ್ರಿಂದ ಪೂಜೆಗೂ ಆಗುತ್ತೆ ಅಂತ ಹೇಳಿ. ಸೊ ಅದಾದಮೇಲೆ ಇನ್ನೊಂದು ದಿನ ಇನ್ನೊಂದು ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ದೊಡ್ಡವ್ರಿಗೇನಾದರೂ ಈ ದೃಷ್ಟಿ ಆಗಿದ್ದರೆ, ತುಂಬ ಹುಷಾರಿಲ್ದಂಗೆಲ್ಲ ಆಗಿದ್ದರೆ ನಮ್ಮ ಕಡೆ ಈ ಥರ ದೃಷ್ಟಿ ತೆಗಿತಾರೆ. ಅದಕ್ಕೆ ನಾನು ಇದು ಮಾಡಿ ತೋರಿಸ್ತಿದ್ದೀನಿ ನಿಮಗೆ. ಏನಿಲ್ಲ, ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕಾಗತ್ತೆ. ಅರಿಶಿನ ಪುಡಿ ಹಾಕಿದ್ಮೇಲೆ ಸ್ವಲ್ಪ ಸುಣ್ಣ ಹಾಕಬೇಕಾಗತ್ತೆ. ಸುಣ್ಣನ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಮಿಕ್ಸ್ ಮಾಡಿದ್ಮೇಲೆ ನಿಮ್ಗೆ ಇದಕ್ಕೆ 3 ಥರದ ಹೂವು ಬೇಕಾಗತ್ತೆ. 3 ಥರದ ಹೂವು.
ಒಂದೇ ಥರದಾದ್ರೂ ಒಂದೇ, ಈಗ ಗುಲಾಬಿ ಇದ್ದರೆ 3 ಕಲರ್ ಇದ್ದರೆ ಓಕೆ, ಇಲ್ಲಾಂದರೆ 3 ಕಲರ್ ಬೇರೆ ಬೇರೆ ಹೂವಿದ್ರೂ ಆಗುತ್ತೆ. ಈಗ ಸೇವಂತಿಗೆ 3 ಕಲರ್ ಇದ್ರೂ that's okay, ಅದು ಆಗುತ್ತೆ. ಇಲ್ಲಾಂದರೆ ಈ ಥರ ಬೇರೆ ಬೇರೆ ನೀವು ಯಾವುದಾದ್ರೂ ಹೂ ತೊಗೊಂಬರ್ಬೋದು. ನಾನು ಕಣಿಗ್ಲೆ ಹೂವು ಮತ್ತು ಮಲ್ಲಿಗೆ ಹೂವು ಮತ್ತು ರೋಸ್ ತೊಗೊಂಡಿದ್ದೀನಿ. ಸೊ ಇದನ್ನು ಈ 3 ಹೂವನ್ನು ಒಂದೊಂದು ಸರಿ ತೊಗೊಂಡು ಯಾರಿಗೆ ದೃಷ್ಟಿ ಆಗಿರುತ್ತೆ ಅವ್ರಿಗೆ ಕೆಳಗಿಂದ ಮೇಲೆವರೆಗೂ, ಅಂದರೆ ಕಾಲಿಂದ ತಲೆವರೆಗೂ, ಇಲ್ಲ ಕೂರಿಸ್ಕೊಂಡು ಇಲ್ಲ ನಿಲ್ಲಿಸ್ಕೊಂಡು ಆ ಥರ ಮೇಲಿಂದ ಕೆಳಗೆ ಮಾಡಿ ಮಾಡಬೇಕಾಗುತ್ತೆ. ಸೊ ಅದಾದಮೇಲೆ ಇದನ್ನ ಎಲ್ಲ ಹಾಕ್ಕೊಂಡ್ಮೇಲೆ ಇದರಲ್ಲಿ ಇನ್ನೊಂದು ಥರನೂ ಕೂಡ ಮಾಡ್ತಾರೆ, ಅದನ್ನು ನಿಮ್ಗಳಿಗೆ ವಿಡಿಯೋಗಳಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ ಅದನ್ನು ಕೂಡ. ಸೊ ಅದಾದಮೇಲೆ ಆ್ಯಂಟಿ ಕ್ಲಾಕ್ ವೈಸ್ ರೌಂಡ್ 3 ಟೈಮ್, ಈ ಕಡೆ 3 ಟೈಮ್ ಮಾಡಿ ಅದನ್ನು ದಾರಿ ಕೂಡುತ್ತಲ್ವ, ಆ ದಾರಿಗೆ ಹಾಕ್ಬಿಟ್ಟು ಬರಬೇಕಾಗುತ್ತೆ.
ಮೂರು
ಯಾರು ಅದು ಮಾಡಿಸ್ಕೊಂಡಿರ್ತಾರೆ ಅವರೊಂದು ವೀಕ್ ಆ ಥರ ರೋಡಲ್ಲಿ ಓಡಾಡಬಾರ್ದು, ಆ ಥರ ಮಾಡಬೇಕಾಗುತ್ತೆ. ಯಾವುದೇ ಥರದ ದೃಷ್ಟಿ ಅದನ್ನು ಕೂಡ ಹೋಗುತ್ತೆ. ಸೊ ಅಮ್ಮವ್ರು ಹಿಂದಿನ ದಿನ ಹೋಗಿದ್ರಲ್ವ, ಅಜ್ಜಿಗೆ ಗೊತ್ತಿತ್ತು, ಪಕ್ಕದ ಮನೆ ಅಜ್ಜಿಗೆ ನಮ್ಮ ಅಮ್ಮವ್ರು ಇವತ್ತು ಬರ್ತಾರೆ ಅಂತ. ಸೊ 7 o'clock ಆಗಿತ್ತು. ಅಜ್ಜಿ ಬಂದಿದ್ದಾರ ಇಲ್ವ ಅಂತ ನೋಡ್ಕೊಂಡು ಹೋಗೋಕೆ ಬಂದಿತ್ತು. ಬಂದಮೇಲೆ ಪಾಪ ನೋಡಿ ಅಕ್ಕಪಕ್ಕದವ್ರ ಮನೆಯವರು ಅಂತ ಇದಕ್ಕೆ ಆಗೋದು ನಮ್ಮ ಊರ ಕಡೆ ಹೇಳ್ಬೇಕಂದ್ರೆ. ಈ ಕಡೆ ಏನಾಗುತ್ತೆ, ಯಾರು ಸತ್ರು ಕೂಡ ಯಾರು ಬದುಕಿದ್ರು ಕೂಡ ಯಾರಿಗೂ ಗೊತ್ತಿರಲ್ಲ ಒಂದು ಮನೆಯಲ್ಲಿ. ಇಲ್ಲೇನಾದರೂ ಆದರೆ ಹಳ್ಳಿಯಲ್ಲಿ ಎಷ್ಟು ಪಾಪ ಕಷ್ಟ ಅಂದರೆ ಓಡಿ ಬರ್ತಾರೆ. ಅವ್ರ ಮನೇಲಿ ಕಷ್ಟ ಆದರೆ ನಾವು ಹೋಗ್ತೀವಿ, ನಮ್ಮ ಮನೇಲಿ ಕಷ್ಟ ಆದರೆ ಅವ್ರು ಬರ್ತಾರೆ. ನೋಡಿ ಅಮ್ಮ ಬಂದಿಲ್ಲ ಅಂಥೇಳಿ ಬಂದು ಕುತ್ಕೊಂಡಿದ್ದಾರೆ ಅಜ್ಜಿ. 7:30ಗೆ ಆಲ್ರೆಡಿ ಊಟ ಮಾಡ್ಕೊಂಡು ಬಂದುಬಿಟ್ಟಿದ್ದೆ. ನೆನ್ನೆನೂ ಹೇಳಿದೆ ನಾನು ಅಡುಗೆ ಮಾಡ್ತೀನಿ ಬಾರಜ್ಜಿ ಅಂತೇಳಿ, ಬಂದಿಲ್ಲ. ಅಮ್ಮ ಬರೋವರೆಗೂ ಇರ್ತೀನಿ ಅಂತೇಳಿ ವೆಯ್ಟ್ ಮಾಡ್ತಾ ಕಾಯ್ತಾ ಕೂತ್ಕೊಂಡಿದ್ದೆ. ಮರಿ ಎಷ್ಟೊತ್ತು ಬರ್ತಾರೋ ಗೊತ್ತಿಲ್ಲ.
ಗೊತ್ತೇನೋ ಗೊತ್ತಾ?
ಹ್ಞೂ ಬತ್ತೆ ಅಂತ ಗೊತ್ತು, ಅದೇ ಎಷ್ಟೊತ್ತಿಗೆ ಬರ್ತಾರೆ ಅಂತ ಗೊತ್ತಿಲ್ಲ.
ಅಲ್ಲ, ಶಾಂತ್ ಬರ್ತಾಳೆ ಈಗ.
ಇಲ್ಲ ಇಲ್ಲ, ಅದೇನಕ್ಕೆ ಬರ್ತಾರೆ ಟಿವಿ ನೋಡ್ಕೊಂಡು. ಅವರು 8 ಗಂಟೆಗೆ ಫೋನ್ ಮಾಡ್ತಾರಂತೆ ತೇಜಾರು, ಅದನ್ನು ನೋಡ್ಕೊಂಡಿರ್ತಿತ್ತಂತೆ. ಅಲ್ಲ, ನನಗೇನು ಹೆದ್ರಿಕೆ ಹಾಕಲ್ಲ, ಬರ್ತಾರಲ್ಲ. ರಾತ್ರಿ ಮಂಗಕ್ಕಿದ್ರೆ ಸಾಕಷ್ಟೆ.
ಇನ್ನೇನು ಗೊತ್ತ? ಹಾಂ,
ಹೀಗೆ ನೆನ್ನೆ ನಂಗೆ ಶೀತ ಇತ್ತಲ್ಲ, ಆಗಲೇ ಮಾತ್ರೆ ಕುಡ್ದಿದ್ರೆ ಸರಿಯಾಗೋದು. ನಾನು ಕುಡಿದೆಲ್ಲ ಇದು ಮಾಡ್ಕೊಂಡು ಹಂಗೆ ಓದ್ತೆ ಅಂತ ಪಾಪ ಇದಕ್ಕೆ ಚೀತ ಬಂದ್ಬಿಟ್ಟಿತ್ತು ಇವತ್ತು.
12 ಒಂದು ಮಾತ್ರೆ ತಗೊಂಬಂದೆ. ನುಂಗನ ಅಂತ ಇದ್ದೆ, ಮರ್ತೆ ಬಂದೆ.
ಅವಲ್ಟಾಗ ಆಟ ಆಡ್ತೈತಾ? ಅಕ್ಕ ಹೊಡ್ಕೊಂಡಿದ್ದ ಅದ್ರ ಮೇಲೆ ಬಿದ್ದು ನಾನು ನೋಡೇ ಇಲ್ಲ ಈ ಕಡೆ. ನೀವೇ ಉಲ್ಟಾ ಆಗ್ಬಿಟ್ರಾ? ಅಯ್ಯೋ ಚಿನಿ, ಆರದು ಅಜ್ಜಿನ ಆರದು ಆಡೋದು ಅಜ್ಜಿನ ಅಜ್ಜಿ ಕಂದ. ಆಯಿತು, ಉಲ್ಟಾ ಆಗ್ಬೇಕಾಯ್ತು, ಇನ್ನೂ ಆಗಿಲ್ಲ ಇನ್ನೂ ಆಗಿಲ್ಲ ಅಂತಿತ್ತು. ಆಗ್ಬಿಡ್ತಲ್ಲ ಮಗ, ಅಲ್ಲ ಕಂದ. ಕೈ ಕಾಲೆಲ್ಲವ ಸ್ವೆಟ್ರ್ ಹಾಕೋಗಂದು ಹೇಳಿಲ್ಲ ನಾನು.
ಅಯ್ಯೋ
ಸ್ವೆಟ್ರ್ ಹಾಕೋಗ್ತಾರೆ.
ಬಿಸಿಲು ಇದಂತ ಮಾಡ ತೊಟ್ಟಿಲ್ ಹಾಕೋಗಿಲ್ಲ.
ಬಿಸಿನೀರಿನ ತೊಳ್ಕ.
ದಾರ್ಗಂಟಿಗೆ ಎದ್ದೋಯ್ತಿ ತಾನೆ ಮಂಕ.
ಅಯ್ಯ, ಅಲ್ಲ, ಈಗ ಅಯ್ಯವ್ವ, ಬಂದಿದ್ರೇನೋ ನನ್ನ ಬಂದಮೇಲೆ.
ಅಲ್ಲ ಅಲ್ಲ, ಮಂಕ ಈಗ ಮತ್ತೆ ಅಂತ ಹೋಯ್ತಿ ಮಂತಕ್ಕೆ ಅಂತ.
ಬೇಡ, ಅಯ್ಯೋ.
ಅಲ್ಲ, ಈ ಕಡೆ ಬಾ, ಈ ಕಡೆ ಬಾ. ಅಯ್ಯೋ ಪಾಪ.
ಇಲ್ಲ.
ಮಂಕಳಿ.
ಇಲ್ಲ, ಹೋಯ್ತು.
ಸುಮ್ಮ ಮಂಕಳಿ ಮಂಕಳಜ್ಜಿ, ಇನ್ನೇನು ಇಷ್ಟೊತ್ತಿನಲ್ಲಿ ಟಾರ್ಚ್ ಟಾರ್ಚಿತೆ. ಏಯ್ ಊರ್ದದು ಓ ಓ ಓ ಓ ಅಂತ
ಇಟ್ಕೊಂತೀನಿ ಜಾಸ್ತಿಯಾ.
ಹಿಡ್ಕಂತೀನಜ್ಜಿ.
ಇದು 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 ಇದು
ಅದು ಎಟ್ಕತ್ತಾ? ಅದು ಮೂಳೆ ಇದಲ್ವಾ ಮೂಳೆ?
ಅದು ಜಾಡ್ಸ್ ನೂಕ್ಲಿಲ್ಲ, ಸುಮಾರು ನೂಕೋದು.
ಇವ್ರು ಬಂದರು ಬಂದರು ಬಂದರು. ಅಲ್ಲಿ ಊಟ ಮುಗಿಸಿ 2 ಗಂಟೆಗೇ ಶಿವಮೊಗ್ಗಕ್ಕೆ ಬಂದ್ರಂತೆ. ಬಟ್ ಶಿವಮೊಗ್ಗ ಟು ಹಾಸನು 2:30ಗೆ ಬಸ್ ಅಂದ್ರಂತೆ. ಬಟ್ 2:30 ಹೋಗಿ 3 ಓ ಕ್ಲಾಕಿಗೆ ಬಂದಿದ್ದಾರೆ. ಆ್ಯಕ್ಚುಲಿ 3 ಓ ಕ್ಲಾಕ್ ಬಸ್ ಹತ್ತಿ ಹಾಸನ್ಗೆ ಹೆಂಗೋ 8 ಓ ಕ್ಲಾಕ್ ಬಂದು ಡೈರೆಕ್ಟ್ ಬಸ್ಸು ಲಾಸ್ಟ್ ಹಾಸನಿಂದ ನಮ್ಮೂರಿಗೆ 8 ಓ ಕ್ಲಾಕಿಗೆ ಹೆಂಗೋ ಬಸ್ ಸಿಕ್ಕಿದೆ, ಬಂದಿದ್ದಾರೆ. ಅಜ್ಜಿ ಹೋಗ್ಬೇಕು ಹೋಗ್ಬೇಕು ನಮ್ಮ ಅಮ್ಮ ಬೈತಾ ಇದ್ದಾರೆ, ಹೋಗ್ಬೇಡಿರಿ ಅಂತೇಳಿ. ಸೊ ಅದಾದಮೇಲೆ ವ್ಲಾಗ್ನ ಅಲ್ಲಿಗೆ ನಿಲ್ಲಿಸಿದೆ ನಾನು, ಮತ್ತೆ ಏನು ಮಾಡಲಿಲ್ಲ. ನೈಟ್ ಅವ್ರು ಬರೋಷ್ಟ್ರಿಗೆ 10 ಆಗಿತ್ತು. ಅದಾದಮೇಲೆ ಬೆಳಗ್ಗೆ ಕಂಟಿನ್ಯೂ ಮಾಡ್ತಿದ್ದೀನಿ. ಬೆಳಗ್ಗೆ ತಿಂಡಿ ದೋಸೆ ಮಾಡಿದರು. ಅದಾದಮೇಲೆ ಈ ಮೆಣಸಿನ್ಕಾಯಿನ ನಾವು ಮನೇಲೇ ಖಾರದ ಪುಡಿ ಮಾಡಿಸ್ಕೊತೀವಿ. ಮೆಣಸಿನ್ಕಾಯಿ ತೊಟ್ಟು ಬಿಡಿಸ್ತಿದ್ರೆ ಹಿಂದ್ಗಡೆ ತೊಟ್ಟಿರುತ್ತಲ್ವ, ಅದನ್ನು ಕಡ್ಡಿನ ಅದನ್ನು ಹಾಕಲ್ಲ, ಅಂಗಡಿಯಿಂದ ತರಲ್ಲ, ಮನೇಲೇ ಮಾಡೋದು ನಾವು. ಅದನ್ನು ಕೂಡ ಸಪ್ರೇಟ್ ವೀಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಇವಾಗ ಧನಿಯಾ ಪುಡಿ ಮಾಡಿಸಲ್ಲ, ಮಾಡಿಸುವಾಗ ಅದನ್ನು ಮಾಡ್ತೀನಿ. ಇವಾಗ ಖಾರದ ಪುಡಿ ಮಾಡ್ತಾರಲ್ವ, ಯಾವ್ಯಾವ ಮೆಣಸಿನ್ಕಾಯಿ ಹಾಕ್ತಾರೆ ಏನು ಅನ್ನೋದನ್ನು ಕೂಡ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ, ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ನೋಡ್ತೀರಿ ಯಾವಾಗಲೂ ಇದೇ ಥರ. ಸೊ ಇದಾದಮೇಲೆ ಅದೆಲ್ಲ ಕ್ಲೀನ್ ಮಾಡೋಕ್ಕೆ ಸಿಸರ್ ತಗೊಂಡು ನಾನು ಕಟ್ ಮಾಡ್ತೀನಿ ಅಂದೆ. ಇಲ್ಲ ಬೇಡ ಬೇಡ ಪಾಪು ಎತ್ಕೋಬೇಕಂತೇಳಿ ಪಾಪುಗೆ ಸ್ನಾನ ಮಾಡಿಸಿ ಎಲ್ಲ ಆದಮೇಲೆ ಅವ್ರು ಮಾಡ್ತಿದ್ದಾರೆ. ಏಕೆಂದರೆ ಸ್ವಲ್ಪ ಬಟ್ಟೆ ಎಲ್ಲ ತೊಳೆದ್ಮೇಲೆ ಕೈ ಖಾರ ಹೋಗುತ್ತಲ್ವ, ಅದಕ್ಕಾಗಿ ಕಟ್ ಮಾಡ್ತಿದ್ದಾರೆ. ಸ್ವಲ್ಪ ಸೌದೆ ಇತ್ತು, ಸೊ ಟ್ಯಾಕ್ಟ್ರಲ್ಲಿ ಲೋಡ್ ಮಾಡ್ಕೊಂಬಂದು ಅನ್ಲೋಡ್ ಮಾಡ್ತಿದ್ದಾರೆ. ಹಸಿ ಸೌದೆ ಇದ್ದಾಗ ಅಲ್ಲೇ ಬಿಟ್ಟಿರ್ತಾರೆ, ಸ್ವಲ್ಪ ಒಣಗಿದ ಮೇಲೆ ಅದು ಯೂಸ್ ಅಂತೇಳಿ. ಹಸಿ ಸೌದೆ ಆದರೆ ಓಕೆ ಆಗುತ್ತೆ, ಕತ್ತೆಲ್ಲ ಚೆನ್ನಾಗಿ ಬೆಂಕಿ ಬರಲ್ಲ ಅಂತೇಳಿ. ಕಾಫಿ ಹಣ್ಣು ಕುಯ್ಸೋಕ್ಕೂ ಮುಂಚೆ ಆ ಕೆಲಸ ಮಾಡಿರ್ತಾರೆ. ಮರ ಇರುತ್ತಲ್ವ, ಸಿಲ್ವರ್ ಮರ ಅಂತೇಳಿ, ಅದೆಲ್ಲ ಸವರಿರ್ತಾರಲ್ವ, ಅದೆಲ್ಲ ಅಲ್ಲೇ ಹಾಕಿರ್ತಾರೆ. ಒಣಗಿದ ಮೇಲೆ ತಂದರೆ ಬೆಂಕಿ ಹಚ್ಚೋಕೆ ಚೆನ್ನಾಗಿರುತ್ತೆ, ಬೆಂಕಿನೂ ಚೆನ್ನಾಗಿ ಬರುತ್ತೆ ಅಂತೇಳಿ. ಸೊ ಅದನ್ನು ತೊಗೊಂಬಂದು ಹಾಕ್ತಿದ್ದಾರೆ ಟ್ಯಾಕ್ಟರಿಂದ. ನೋಡಿ ಹಿಂಗೆ ತೊಗೊಂಬಂದು ಹಾಕ್ತಾರೆ. ಗಿಡ ಎಲ್ಲ ಹೊರಟೆ ಹೋಯ್ತು, ದಾಸವಾಳದ ಗಿಡ, ಅಲ್ಲಿ ಹೈಬಿಸ್ಕಸ್ ಗಿಡ. ಸೊ ಅದಾದಮೇಲೆ ಅಮ್ಮ ಆ ಸೊಪ್ಪಿನ ಸಾಂಬಾರು ಮಾಡಿದರು, ಬಸ್ಸಾರು ಥರ. ಊಟ ಎಲ್ಲ ರೆಡಿ ಇತ್ತು. ಅಪ್ಪ ಎಲ್ಲ ಹಾಕ್ಕೊಂಬಂದು ಸೌದೆ ಎಲ್ಲ ಇದು ಮಾಡಾದಮೇಲೆ ಅವರಿಗೂ ಊಟ ಕೊಟ್ಟು ನಾವು ಕೂಡ ಊಟ ಮಾಡಿದ್ವಿ. ಸೊ ನಮ್ಮ ಮನೆಗೆ ಯಾರಾದರೂ ವರ್ಕಿಗೆ ಅಂತ ಬಂದರೆ ಅವ್ರಿಗೆ ಊಟ ಹಾಕಿ ಹಾಕ್ತೀವಿ. ಬಟ್ ಮುಂಚೆ ಎಲ್ಲ ಇರಲಿಲ್ಲ, ಇವಾಗ ಸ್ವಲ್ಪ ಅದನ್ನೆಲ್ಲ ಊರ ಕಡೆ ಮತ್ತೆ ಶುರು ಮಾಡಿದ್ದಾರೆ. ಹಾಗಾಗಿ ಕೆಲಸ ಯಾರೇ ಬಂದು ಮಾಡಿದ್ರು ಕೂಡ ಅವ್ರಿಗೆ ಊಟ ಇರುತ್ತೆ. ಅವ್ರು ಊಟ ಮಾಡ್ಕೊಂಡು ಹೋದ್ಮೇಲೆ ನಾವು ಊಟ ಮಾಡ್ತಿದ್ವಿ. ನಮ್ಮ ಜೊತೆ ಇವಳು ನೋಡಿ ಆಟ ಆಡ್ತಿದ್ದಾಳೆ ಅಂತೇನೋ ಮಾತಾಡ್ತಿದ್ದಾರೆ ನಮ್ಮಪ್ಪ. ಇವಳು ಇಲ್ಲಿ ಬಿ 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 ಅಂತಿದ್ದಾಳೆ.
ಅಯ್ಯೋ ನಮ್ಮ ಮಮ್ಮಿ ಎಂತೆಂತ ಸಾಯ್ಸಾಕ್ತಿದ್ದ ಕಣೆ.
ಅವಳಂದೆ ಥೂ ಅವಾಗ ನೋಡು.
ನೀ ಎಂತ ನೀತಿ ಆ ಕಡೆ ತೆಗ್ದಾಕ್ಬಿಟ್ಟೆ ಆಮೇಲೆ. ಆಹೋ, ಇದನ್ನು ಸಾಯ್ಸಾಕಿ ಚೇಳ ಬೆಳಗ್ಗೆ. ಅಮ್ಮ ಅಮ್ಮು ಅಮ್ಮು
ಜಬ್ ಜಬ್ಬು ಜಬ್ ಜಬ್ಬು.
ಅಮ್ಮು ಅಮ್ಮು. ಏನ್ ಮಾಡ್ತೈತೆ ತಾತ? ತಿತ್ತೀನಿ ತಾತ ಏನ್ ಮಾಡ್ತೈತೆ ಪುಟ್ಟ? ನೋಡಿ ನೋಡಿ ಹೆಂಗ್ ಗೊತ್ತು ಬರಕ್ ಇದ್ ಮಾಡ್ತಾಳೆ.
ಬೀಳ್ತೀಯ? ಹಂಗೆ ಮುಂದೆ. ಹ್ಞೂ, ಮೊಗ್ಗಲ್ಗೋದು ಕಾತವೆ ತಗ, ಕೈಲಿ ಹಿಡ್ಕ, ಹಿಡ್ಕ ಕೈಲಿ, ಅದು ಹಿಡ್ಕ. ಹೋಲಿ. ಹಾಂ ಹಾಂ. ಪುಟಾಣಿ ಪುಟಾಣಿನ ನೀನು? ಹ್ಞೂ, ಪುಟಾಣಿ ಪುಟಾಣಿ. ತಗೋ, ನೀನು ಯಾರು? ನೀನು ಯಾರು? ಅಕ್ಕಯ್ಯನ?
ಅಕ್ಕಯ್ಯ ಅಕ್ಕಯ್ಯ ಅಣ್ಣಯ್ಯ ಐತಿ ಈಗ. ಅಕ್ಕಯ್ಯ ಅಣ್ಣಯ್ಯ ಹೋದ್ನಲ್ಲ ಅವ್ರ ಮನೆ, ಪೂಜಾಕರ್ ಮನೆ, ಅದಕ್ಕೆ ಅಣ್ಣಯ್ಯ ಅಣ್ಣಯ್ಯ. ನೀನು ಅಕ್ಕಯ್ಯ ಅಲ್ಲ? ಚಿನ್ನುಪುಟ್ಟಿ ಚಿನ್ನುಪುಟ್ಟಿ ಹೆಂಗ್ ಮಾಡ್ತಾಳೆ ನೋಡವಳು. ಅಯ್ಯೋ ನಮ್ಮಪ್ಪ,
ಬೀಳ್ತೀಯ ಬೀಳ್ತೀಯ ಬೀಳ್ತೀಯ. ಹಾಂ ಹಾಂ ಹಾಂ, ಹೊಡ್ತೀನಿ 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 ಹೊಡ್ತೀನಿ. ಈಗ ಹಂಗೆ ನೆಗೆದ್ರೆ ಇಡಿ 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 ಇಡಿ. ಹ್ಞೂ ಹ್ಞೂ, ಇದು ಹಿಡ್ಕ, ಇದು ಹಿಡ್ಕ, ಇದು ಹಿಡ್ಕ, ಬೀಳ್ತೀಯ ಯಾಕೆ? ಇದೆ ಹಿಡ್ಕಲೆ, ಇದು ಹಿಡ್ಕ. ಹ್ಞೂ, ಜಬ್ಬು. ಹ್ಞೂ, ಜಬ್ಬು ಹಂಗೆ.
ಅವಳಿಗೆ ಬ್ಯಾಡ್ದಿರವೇ ಬೇಕು, ಅವಳಿಗೆ ಬೇಕಾದವ ಮಾಡಕ್ಲ, ಬೇಕಾದ ತಂದು ಕೊಟ್ಟ ತಿನ್ನ ಅಂತ ಮಾಡೋ ಅಂತವ.
ಹ್ಞೂ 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 ಹ್ಞೂ. ಅದಕ್ಕೆ ಸಕ್ಕರೆ ಹಾಕಿದ್ದಲ್ಲ ನಾವು. ಜಬ್ಬು ಹಂಗೆ ಸಕ್ಕರೆ ಹಾಕಿದ್ದ. ಹ್ಞೂ, ಜಬ್ಬು ಹಿಂಗೆ.
ಇಲ್ಲಿ ಪಕ್ಕದ ಮನೆ ಅಜ್ಜಿ ಕೌದಿನ ಹೊಲಿಸಿ ಹಾಕಿದ್ದಾರೆ ನೋಡಿ. ಕೌದಿ ಅಂತೀವಿ ನಾವು, ಬ್ಯಾಂಗ್ಳೂರ್ ಕಡೆ ಎಲ್ಲ ಕ್ವಿಲ್ಟ್ ಅಂತ ಹೇಳ್ತಾರೆ. ಸೊ ಇಲ್ಲೇನು ಮಾಡ್ತಾರೆ ಗೊತ್ತಾ, ವೇಸ್ಟ್ ಬಟ್ಟೆ ಯಾರೂ ಹಾಕಲ್ವಲ್ಲ, ಆ ವೇಸ್ಟ್ ಬಟ್ಟೆ ಎಲ್ಲ ಇಟ್ಟಿರ್ತಾರೆ. ಅದನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಈ ಥರ ಡಬಲ್ ಬೆಡ್ಗಾಗೋಷ್ಟು, ಇಲ್ಲ ಸಿಂಗಲ್ ಒಬ್ಬೊಬ್ಬರು ಹೊಚ್ಕೊಳ್ಳೋ ಅಷ್ಟು, ಈ ನಾವೇನು ಬೆಡ್ಶೀಟು ರಗ್ ಬ್ಲ್ಯಾಂಕೆಟ್ ಅಂತೀವಿ, ರಗ್ಗು ಆ ಥರ ಈ ಕೌದಿಯಲ್ಲಿ ಸ್ಟಿಚ್ ಮಾಡಿಸ್ತಾರೆ. ಎಷ್ಟು ಮೊದಲೆಲ್ಲ ಕೈಯಲ್ಲೇ ಹೊಲಿತಾಯಿದ್ರು ಈ ಥರದ್ದೆಲ್ಲ. ನಮ್ಮ ಮನೇಲಿ ಒಂದಿದೆ, ನಿಮ್ಮ ಜೊತೆ ಶೇರ್ ಮಾಡಿದೆ ಆ್ಯಕ್ಚುಲಿ.
ಗೊತ್ತಿರುತ್ತೆ ಅನಿಸುತ್ತೆ ನಿಮಗೂ, ಹಳ್ಳಿ ಕಡೆಯವರಾದರೆ ಗೊತ್ತಿರುತ್ತೆ. ಗೊತ್ತಿದ್ದರೆ ಕಮೆಂಟ್ ಮಾಡಿ, ಕೌದಿ ಅಂತ ಅಂತೀರಾ ಏನಂತೀರ ಅಂತೇಳಿ. ಸೊ ಸೀರೆಗಳೆಲ್ಲ ಮೇಲೆ ಚೆನ್ನಾಗಿರೋ ಸೀರೆಗಳನ್ನ ಕೊಡ್ತಾರೆ, ಒಳಗಡೆ ಎಲ್ಲ ಕಾಂಜಿ ಪಿಂಜಿ ಬಟ್ಟೆ. ಕಾಂಜಿ ಪಿಂಜಿ ಬಟ್ಟೆ ಅಂದರೆ ಈ ಬೇಡದಿದ್ದೆಲ್ಲ ಎತ್ತಿಟ್ಟಿರ್ತೀವಲ್ಲ, ಈ ಬೇರೆಯವ್ರಿಗೆ ಕೊಡೋಕ್ಕೂ ಆ ಥರದ್ದು ಆಗದಿರೋ ಬಟ್ಟೆ ಎಲ್ಲ ಇರುತ್ತಲ್ಲ, ಚೆನ್ನಾಗಿದ್ರೆ ತೊಗೋತಾರೆ, ಇಲ್ಲಾಂದರೆ ಈ ಥರ ಕಟ್ ಮಾಡಿಬಿಟ್ಟು ಹಾಕ್ತಾರೆ. ಈ ಥರ ಕೌದಿ ಮಾಡ್ತಾರೆ, ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ಅಪ್ಪ ಸ್ವಲ್ಪ ಮೆಣಸು ತೊಗೊಂಬಂದಿದ್ರು ತೋಟದಿಂದ, ಆ ಮೆಣಸನ್ನ ಬಿಡಿಸ್ತಾ ಕೂತಿದ್ದಾರೆ. ಅವ್ರಿಗೇನು ಗೊತ್ತಾ, ಎಲ್ಲ ಒಂದೇ ಸಲ ಮಾಡೋಕ್ಕಾಗ್ದಿದೆ, ಈ ಥರ ಸ್ವಲ್ಪ ಸ್ವಲ್ಪ ಮಾಡ್ಕೋಬೇಕಂತ. ಕೆಳಗಡೆ ಇರೋದೆಲ್ಲ ಇವ್ರು ಕುಯ್ಕೊಂಬಂದ್ಬಿಡ್ತಾರೆ, ದೊಡ್ಡದೆಲ್ಲ ಮೇಲೆ ಏಣಿ ಹಾಕ್ಬಿಟ್ಟು ಕುಯ್ಬೇಕಾಗತ್ತೆ. ಆ ಏಣಿ ಹಾಕಿ ಕುಯ್ಯೋವರೆಗೂ ಇದು ಮಾಡ್ತಾರೆ. ಸ್ವಲ್ಪ ಸ್ವಲ್ಪ ಕುಯ್ಕೊಂಬಂದು ಹಿಂಗೆ ಇಟ್ಕೊಂಡು ಒಂದೊಂದು ದಿನ ಎಷ್ಟಾಗುತ್ತೆ ಅಷ್ಟು ಕುಯ್ಕೊಂಬಂದು, ಇದು ತುಂಬ ಜಾಸ್ತಿ ತೊಗೊಂಬರ್ತಾರಲ್ಲ ಆ ಟೈಮಲ್ಲಿ ಬೇರೆ ಥರ ಮಾಡ್ತಾರೆ. ಇದು ಸ್ವಲ್ಪ ಇದೆಯಲ್ವ, ಹಾಗಾಗಿ ಬ್ಯಾಗೊಳಗೆ ಹಾಕ್ಬಿಟ್ಟು ಒಂದು ಚೀಲ ಥರ ಇರುತ್ತಲ್ವ ಬ್ಯಾಗು, ಕಾಟನ್ ಬ್ಯಾಗು ಚೀಲನ ಅದರಲ್ಲಿ ಬಡಿಯೋದ್ರಿಂದ ಏನಾಗುತ್ತೆ, ಅದು ಓಪನ್ ಆಗುತ್ತೆ, ಅದು ಪುಡಿ ಪುಡಿ ಆಗುತ್ತೆ, ಕೈಯಲ್ಲೆಲ್ಲ ಬಿಡ್ಸೋಕ್ಕಾಗಲ್ಲ. ಆಮೇಲೆ ಒಂದೊಂದು ಇರುತ್ತಲ್ವ, ಅದನ್ನು ಕೈಯಲ್ಲಿ ಬಿಡಿಸ್ಕೋತಾರೆ, ಈ ಥರ ಪಟ್ಟ ಪಟ್ಟ ಅಂತ ಇದು ಮಾಡ್ತಾರೆ. ತುಂಬ ಇದ್ದಾಗ ಯಾವ ಥರ ಮಾಡ್ತಾರೆ ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಫುಲ್ ಹಣ್ಣು ಕುಯ್ತಾರಲ್ವ ಮೆಣಸು, ಅದನ್ನು ಮೆಣಸು ಅಂದರೆ ಬ್ಲ್ಯಾಕ್ ಪೆಪ್ಪರ್ ಇರುತ್ತಲ್ವ, ಅದು ಗ್ರೀನ್ ಇರುತ್ತೆ. ಅವರು ಡ್ರೈ ಮಾಡಾದಮೇಲೆ ಅದು ಬ್ಲ್ಯಾಕ್ ಆಗೋದು. ಇನ್ನೂ ಹಣ್ಣಾಗಿಲ್ಲ, ಇವ್ರು ಕಾಯಿನೇ ಕುಯ್ಕೊಂಬಂದು ಮಾಡ್ತಿದ್ದಾರೆ, ಅದನ್ನು ಕೂಡ ಡ್ರೈ ಆಗುತ್ತೆ. ಡ್ರೈ ಮಾಡೋದೇ ರೆಡ್ ಕಲರ್ ಆಗುತ್ತೆ. ಈಗ ಏನಾಗಿದೆ ಅಂತ ಗೊತ್ತಿಲ್ಲ, ನೆಕ್ಸ್ಟ್ ತೋಟಕ್ಕೆ ಹೋಗಿ ನಾನು ನೋಡ್ಕೊಂಬಂದಾಗ ನಿಮ್ಗೆ ಶೇರ್ ಮಾಡ್ತೀನಿ ಅದನ್ನು ನೋಡಿ. ಆಮೇಲೆ ಒಂದೊಂದು ಇರುತ್ತಲ್ಲ ಆ ಥರ ಈ ಥರ ತೆಗೆದಾಕ್ತಾರೆ. ಕೈಯೆಲ್ಲ ಸ್ವಲ್ಪ ಅವತ್ತಿನ ದಿನ ಉರಿ ಇರುತ್ತೆ. ಬಟ್ ಇದು ಕುಯ್ಯೋಕ್ಕೆ ಮೇಲೆ ಏಣಿ ಹಾಕ್ಕೊಂಡು ಕುಯ್ಯೋದ್ರ ಕಾರಣ ಇದಕ್ಕೆ ರೇಟ್ ಅಂದರೆ ಸಂಬಳ ತೊಗೊಳೋರು ತುಂಬ ತೊಗೋತಾರೆ, ಬೇಗ ಬೇಗನೂ ಕುಯ್ಯೋಕ್ಕೂ ಆಗಲ್ಲ. ಅದಾದಮೇಲೆ ಸ್ವಲ್ಪ ವೀಡಿಯೋ ಕಾಲಲ್ಲಿ ಮಾತಾಡ್ತಿದ್ದಾರೆ ನೋಡಿ ಮಕ್ಕಳು.
ಏನ ಬಟ್ಟೆ ಗಂಟಿಟ್ಟಿಯಾ?
ಬೊನೇನ ಹಾಕಕ್ ಮಾಡ್ಬೇಕಿನ್ನ.
ದೀದಿ ಕೊಡು ಅಂದ್ರೆ ಆ? ಏ, ಈಚೆ ಕೂತಿದ್ವಲ್ಲ.
ಕಾಫಿ ಟೈಮ್, ಕಾಫಿ ಟೈಮ್ ಇದು. ಈಗ ಕೆಳಗೆ ಬರಕ್ ಹಾಕಲ್ವಲ್ಲ ಈಗ, ಅದಕ್ಕೆ ಇರ್ತೀವಿ, ಇದ್ದಾಗ ಮಾತ್ರ ಹಾಕೊಳ್ಳೋದಿಲ್ಲಿ.
ಇಷ್ಟ ಆಗಿತ್ತು ಇವತ್ತು ಈ ವಿಡಿಯೋ. ಈ ವಿಡಿಯೋ ಫುಲ್ಲಿ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೇನು ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗಿಸ್ತಾಯಿರಿ, ಖುಷಿಯಾಗಿರಿ. ಇರೋದು ಒಂದೇ ಜೀವನ, ಎಲ್ಲರನ್ನೂ ಚೆನ್ನಾಗಿಟ್ಕೊಂಡು ನಾವು ಚೆನ್ನಾಗಿರೋಣ, ಎಲ್ಲರನ್ನೂ ನಗಿಸ್ಕೊಂಡಿರೋಣ. Thank you so much for watching my videos.